ಹೀರೋ ಇದ್ದರೆ ಬನ್ನಿ, ಅಥವಾ ವಿತೌಟ್ ಹೀರೋ ನೀವು ಥಿಯೇಟ್ರಲ್ಲಿ ಸಕ್ಸಸ್ ಆಗಿ ಬನ್ನಿ. ಥಿಯೇಟ್ರಲ್ಲಿ ಸಕ್ಸಸ್ ಆಗಿ ಇಲ್ಲಿ ಬಿಟ್ಟಿರ್ತಾನೆ. ಇಲ್ಲಿ ಹತ್ತು ಜನ ಇಪ್ಪತ್ತು ಜನಕ್ಕೆ ಇವಾಗ ಮಾತು ನಡೆಯಲ್ಲ ಸರ್. ಸಾವಿರ ಜನ ಹೋಗಿ ಅಟ್ ಎ ಟೈಮ್ ಇದ್ದರೆ ಆಗುತ್ತೆ, ಇಲ್ಲಾಂದರೆ ಯಾವುದಕ್ಕಾಗಲ್ಲ. ಬರ್ತಿಲ್ಲ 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 ಜನ ಅಂತಾರೆ. ಜನ ಬರದೇ ಇರೋಕ್ಕೆ ಸಿನಿಮಾದವ್ರು ನಾವೇನು ಮಾಡಿದ್ದೀವಿ, ಫ್ರೀ ನೋಡೋಕ್ಕೆ ಇಷ್ಟಪಡ್ತಾರೆ. ಅವರಿಗೆ ಈ ಟೆಕ್ನಿಷಿಯನ್ ಕರ್ತ, ಪ್ರೊಡ್ಯೂಸರ್ ಇನ್ವೆಸ್ಟ್ಮೆಂಟು ಅದು ಯಾವುದು ಅವ್ರಿಗೆ ಇದಕ್ಕೆ ಕೋಟ್ಯಾಂತರಗಟ್ಟಲೆ ದುಡ್ಡು ಸ್ಪೆಂಡ್ ಮಾಡಿದ್ದಾರೆ, ನಾವು ಒಂದು ನೂರು ರೂಪಾಯಿ ಕೊಟ್ಟು ಸಿನಿಮಾ ನೋಡೋಣ ಅನ್ನೋ ಆ ಕಾಮನ್ ಥಾಟ್ ಇಲ್ವ ಸರ್? ಇದುವರೆಗೂ ಸಿನಿಮಾನ ಫ್ರೀ ಅಂದ್ಕೊಂಡ್ಬಿಟ್ಟಿದ್ದಾರೆ ಸರ್. ಅಥವಾ ನೀ ಈಗ ನೀವೊಂದು ಯೂಟ್ಯೂಬ್ ಚಾನಲ್ ಮಾಡಿ ಮಾಡಿದ್ದೀರ ಅಂದ್ಕೊಳ್ಳಿ ಸರ್, ನಾವು ಅದನ್ನು ನೋಡಬೇಕು, ಒಂದು ಸಬ್ಸ್ಕ್ರಿಪ್ಷನ್ ಆಗಬೇಕು, ಅಥವಾ ನಮಗೆ ತುಂಬ ಇಷ್ಟ ಆಯಿತು ಅಂದ್ಕೊಳ್ಳಿ, ನಾವು ಅದನ್ನು ಶೇರ್ ಮಾಡಬೇಕು. ಎಲ್ಲದನ್ನೂ ಶೇರ್ ಮಾಡೋ ಎಲ್ಲದನ್ನೂ ಮಾಡಬೇಕು ಅಂತೇನಿಲ್ಲ, ನಿನಗೆ ಯಾವುದೋ ಒಂದು ಇಷ್ಟ ಅಂತ ಇರುತ್ತಲ್ಲ ಸರ್, ಅದು ಆಗಲ್ಲ ಸರ್ ನಮ್ಮಲ್ಲಿ. ಅಷ್ಟರ ಮಟ್ಟಿಗೆ ನಮ್ಮದು ಈಗೋಯಿಸಮ್ ಇದೆ, ಕವರ್ ಆಗ್ಬಿಟ್ಟಿದೆ ನಮಗೆ. ಸಣ್ಣ ಜಾಬ್ ಸರ್ ಅದು, ನೂರಾರು ಕೋಟಿ ಗೌರ್ಮೆಂಟಿಗೆ ಲಾಸ್ ಆಗ್ತಿದೆ. ಆಮೇಲೆ ಇದಕ್ಕೆ ಚೇಂಬರು ಏನಾದ್ರು ಮಾಡಿ ಗೌರ್ಮೆಂಟಿಗೆ ಪ್ರೆಷರೈಸ್ ಮಾಡಬೇಕು. ಇದು ಪೊಲೀಸ್ ಡಿಪಾರ್ಟ್ಮೆಂಟ್ ಆ್ಯಕ್ಟಲ್ಲಿ ಬರುತ್ತೆ. ನಿಮಗೆ ಆ್ಯಕ್ಟ್ರೆಸ್ಸಿಂದ ಹಿಡಿದು ಟೆಕ್ನಿಷಿಯನ್ಸು ಬರೀ ಮೊಬೈಲಲ್ಲೇ ಇರ್ತಾರೆ. ನಿಮಗೆ ಕ್ಯಾರೆಕ್ಟರ್ ಒಳಗಡೆ ಕನೆಕ್ಟ್ ಆಗೋದೇ ತುಂಬ ಕಷ್ಟ ಸರ್, ಅವ್ರನ್ನ ಕರ್ಕೊಂಬರೋದೇ ಕಷ್ಟ. ಎಲ್ಲ ಅಲ್ಲಿ ಉಜ್ತಾ ಇರ್ತಾರೆ ಮೊಬೈಲ್ನ ಸರ್. ಇವಾಗ ಹೊಸಬ್ರು ಸಿನಿಮಾ ಹೊಸಬ್ರು ಸಿನಿಮಾ ಮಾಡಿದಾಗಲೇ ಈ ಡಿಫಿಕಲ್ಟೀಸ್ ಜಾಸ್ತಿ ಇರೋದು ಸರ್. ನಿಮಗೆ ಸ್ಟಾರ್ ಕ್ಯಾಸ್ಟ್ ಇರೋ ಸಿನಿಮಾ ಮಾಡಿದಾಗ ಈ ಡಿಫಿಕಲ್ಟೀಸ್ ಮೇಜರ್ಲಿ ಇರೋಲ್ಲ. ಅವಾಗೇನು ಅಂದರೆ ಅವರಿಗೆ ಆದ ಅಭಿಮಾನಿಗಳು ಫ್ಯಾನ್ ವರ್ಗ ಇರುತ್ತೆ, ಥಿಯೇಟ್ರ್ ನೋಡ್ತಾರೆ, ಅಲ್ಲಿ ತುಂಬ ಚೆನ್ನಾಗಿದ್ದರೆ ಅದು ಸೂಪರಾಗಿ ಹೋಗುತ್ತೆ, ಇಲ್ಲಾಂದರೆ ಅಲ್ಲೂ ಡೌನ್ಫಾಲ್ ಇರುತ್ತೆ. ಮೇಜರ್ಲಿ ಎಲ್ಲ ಸಮಸ್ಯೆ ಬರೋದು ಹೊಸ ಹೀರೋ, ಹೊಸ ನಿರ್ದೇಶಕ, ಹೊಸ ನಿರ್ಮಾಪಕರಿಗೆ ಮಾತ್ರನೇ ಬರುತ್ತೆ ಸರ್. ಇದು ಮೇಜರ್ಲಿ ಸರ್. ಇದಕ್ಕೂ ಮೀರಿ ಸರ್ ಬಿಸ್ನೆಸ್ ಆ್ಯಂಗಲ್ ಅಂತ ನೀವು ಕೇಳಿದ್ರಿ. ಸೊ ಯಾವುದೇ ಒಂದು ಪ್ರಾಡಕ್ಟ್ನ ರೆಡಿ ಮಾಡ್ಬೇಕಾದ್ರೆ ಒಂದು ಬಿಸ್ನೆಸ್ ಅಂತ ಇರುತ್ತೆ. ಎನಿಥಿಂಗ್, ಒಂದು ಹೋಟೆಲಿಂದ ಹಿಡಿದು ಒಂದು ಬಳೆ ಶಾಪಿಂದ ಹಿಡಿದು ಒಂದು ಟೈಲರಿಂಗ್ ಶಾಪ್ ಹಿಡಿದು ಒಂದು ಬೇಸಿಕ್ ಬಿಸ್ನೆಸ್ ಅಂತ ಇದೆಯಲ್ಲ ಸರ್, ಸಿನಿಮಾದಲ್ಲಿ ಅದು ಯಾವುದು ಸರ್ ಅನ್ನೋದು ಕ್ವಶನ್ ನಮಗೆ ಕೇಳ್ಕೊಳೋ ಥರ ಆಗ್ಬಿಡುತ್ತೆ. ನಿಮಗೆ ಥಿಯೇಟ್ರಿಕಲಿ ಸಿನಿಮಾ ಹಾಕಿದ್ರೆ ಪ್ರಾಬ್ಲಮ್ಸು, ಥಿಯೇಟ್ರಿಗೆ ಇಮ್ಮಿಡಿಯೇಟ್ ಹಾಕಿದ ತಕ್ಷಣ ಪೈರೇಟೆಡ್ ಆಗುತ್ತೆ. ಯಾರು ನೀವು ಓಪನ್
ಅರ್ಧ ಒಂದು ಒಂದು ಎರಡು ಶೋ ಆಗುವಾಗಲೇ ಪೈರೆ ಪೈರೇಟೆಡ್ ಬಂದ್ಬಿಡ್ತದೆ.
ಸರ್ ಫಸ್ಟು ಆಡಿಯನ್ಸ್. ಆಮೇಲೆ ಇನ್ನೊಂದು ತಿಳ್ಕೊಳ್ಳಿ ಸರ್, ಸಿನಿಮಾ ಇಂಟ್ರೆಸ್ಟ್ ಇರೋನೇ ಸಿನಿಮಾ ನೋಡೋದು, ಕದಿಯೋದು ಅವನೇನೆ. ಇವತ್ತಿಗೂ ನಮ್ಮ ನಮ್ಮ ಆಡಿಯನ್ಸಿಗೆ ಮೆಂಟಾಲಿಟಿ ಅಂದರೆ ಸಿನಿಮಾಯಿಂದ ಫ್ರೀ, ಫ್ರೀ ನೋಡೋಕ್ಕೆ ಇಷ್ಟಪಡ್ತಾರೆ. ಅವರಿಗೆ ಈ ಟೆಕ್ನಿಷಿಯನ್ ಕರ್ತ, ಪ್ರೊಡ್ಯೂಸರ್ ಇನ್ವೆಸ್ಟ್ಮೆಂಟು ಅದು ಯಾವುದು ಅವ್ರಿಗೆ ಇದಕ್ಕೆ ಕೋಟ್ಯಾಂತರಗಟ್ಟಲೆ ದುಡ್ಡು ಸ್ಪೆಂಡ್ ಮಾಡಿದ್ದಾರೆ, ನಾವು ಒಂದು ನೂರು ರೂಪಾಯಿ ಕೊಟ್ಟು ಸಿನಿಮಾ ನೋಡೋಣ ಅನ್ನೋ ಆ ಕಾಮನ್ ಥಾಟ್ ಇಲ್ವ ಸರ್? ಇದುವರೆಗೂ ಸಿನಿಮಾನ ಫ್ರೀ ಅನ್ಕೊಂಡ್ಬಿಟ್ಟಿದ್ದಾರೆ ಸರ್. ಫ್ರೀ ಕರೆದ್ರೆ ನೋಡ್ತಾರೆ ಸರ್. ಇವತ್ತಿಗೂ ಎಷ್ಟೋ ಜನ ನನಗೆ ಸಿನಿಮಾ ರಿಲೀಸ್ ಆದಮೇಲೂ ಫೋನ್ ಮಾಡ್ತಾರೆ, ಸಿನಿಮಾಗೆ ಹೋಗ್ತಾ ಇದ್ದೀನಿ ಟಿಕೆಟ್ ಬುಕ್ ಮಾಡು ಅಂತ. ನನಗೆ ನಗು ಬರುತ್ತೆ ಸರ್. ಆ್ಯಕ್ಚುಲಿ ನನಗೆ ಗೊತ್ತಿರೋ ಸರ್ಕಲ್ಲು, ಯಪ್ಪ ನನಗೆ ಟೆನ್ಷನ್ ಆಗ್ಬಿಡುತ್ತೆ. ಸಿನಿಮಾ ಮಾಡಿದ್ದಲ್ಲದೆ ಫ್ರೀ ಟಿಕೆಟ್ ಕೊಡಬೇಕು, ಅದು ಯಾರು? ನೀವು ನೀವೊಂದು ಒಂದು ನೀವೇನೋ ಒಂದು ಸಿನಿಮಾ ಮಾಡಿದ್ದೀರಾ, ನೂರು ರೂಪಾಯಿನ ಇನ್ನೂರು ರೂಪಾಯಿ ಕೊಟ್ಟು ಒಂದು ಮೋಟಿವೇಟ್ ಮಾಡಬೇಕು, ಸಿನಿಮಾ ನೋಡಬೇಕು, ಚೆನ್ನಾಗಿದೆ ಅಥವಾ ಚೆನ್ನಾಗಿಲ್ಲ, what ever it, ಒಂದು ಕ್ರಿಟಿಕ್ಸ್ ಅಂತ ಇರುತ್ತೆ, ಅದನ್ನು ಮಾಡಲಿ. ನಿಮ್ಮನ್ನು ಅವ್ರು ಗೊತ್ತಿಲ್ಲದೆ ನಮಗೆ ಫೋನ್ ಮಾಡಿ ಟಿಕೆಟ್ ಬುಕ್ ಮಾಡು ಅಂತ ಹೇಳೋದಿದೆಯಲ್ಲ ಸರ್, ಈ ರೇಂಜಿಗೆ ನಮ್ಮ ಸಿನಿಮಾ ಮೇಲೆ ಲವ್ she love ಇದೆ.
ಕರೆಕ್ಟ್.
ಇದು ಯಾರು ನಮ್ಮ ಫಸ್ಟ್ ಸರ್ಕಲ್ಗೆ, ನಮಗೆ ನೋನ್ ಪೀಪಲ್ಗೆ. ಇದಕ್ಕಿಂತ ಇದಕ್ಕಿಂತ ಡೌನ್ಫಾಲ್ ಇನ್ನೇನೂ ಇಲ್ಲ ಸರ್. ನನ್ನ ಸ್ನೇಹಿತ ಯಾರೋ ಒಂದು ಪಿಕ್ಚರ್ ಮಾಡಿದ್ರೆ ನಾನು ಹೋಗಿ ಸಿನಿಮಾ ಅವ್ನಿಗೆ ಹೇಳ್ದೆ ಹೋಗಿ ಸಿನಿಮಾ ನೋಡಿ, ಏಯ್ ಸಿನಿಮಾ ನೋಡಿದೆ ಕಣೋ, ಇದು ನಂಗೆ ತುಂಬ ಇಷ್ಟ ಆಯಿತು, that is called encouragement, talent encouragement ಅಂತ ಹೇಳ್ತಾರೆ ಸರ್. ಅದು ನಮ್ಮವರೇ ಮಾಡಬೇಕಲ್ಲ ಸರ್, ನಮ್ಮವ್ರು ಅದನ್ನು ಮಾಡಲ್ಲ ಸರ್. ನಮ್ಮವರೇ ಡಿಸ್ಕರೇಜ್ ಮಾಡೋದು, ನೀವು ಫ್ರೀಯಾಗಿ ಕೊಡಬೇಕು. ಅಥವಾ ನೀ ಈಗ ನೀವೊಂದು ಯೂಟ್ಯೂಬ್ ಚಾನಲ್ ಮಾಡಿ ಮಾಡಿದ್ದೀರಾ ಅಂದ್ಕೊಳ್ಳಿ ಸರ್, ನಾವು ಅದನ್ನು ನೋಡಬೇಕು, ಒಂದು ಸಬ್ಸ್ಕ್ರಿಪ್ಷನ್ ಆಗಬೇಕು, ಅಥವಾ ನಮಗೆ ತುಂಬ ಇಷ್ಟ ಆಯಿತು ಅಂದ್ಕೊಳ್ಳಿ, ನಾವು ಅದನ್ನು ಶೇರ್ ಮಾಡಬೇಕು. ಎಲ್ಲದನ್ನೂ ಶೇರ್ ಮಾಡೋ ಎಲ್ಲದನ್ನೂ ಮಾಡಬೇಕು ಅಂತೇನಿಲ್ಲ, ನಿನಗೆ ಯಾವುದೋ ಒಂದು ಇಷ್ಟ ಅಂತ ಇರುತ್ತಲ್ಲ ಸರ್, ಅದು ಆಗಲ್ಲ ಸರ್ ನಮ್ಮಲ್ಲಿ. ಅಷ್ಟರ ಮಟ್ಟಿಗೆ ನಮ್ಮದು ಈಗೋಯಿಸಮ್ ಇದೆ, ಕವರ್ ಆಗಿಬಿಟ್ಟಿದೆ ನಮಗೆ. ಇದು ಇಷ್ಟು ಕವರ್ ಆಗಿದೆ. ಇನ್ನು ಬಿಸ್ನೆಸ್ ಅಂತ ಬಂದಾಗ ನಿಮಗೆ ಸರ್ ಇಲ್ಲಿ ನಂಬರ್ ಒನ್ ಫ್ರಾಡ್ಸ್ ಯಾರು ಗೊತ್ತಾ ಸರ್? ಈ ಡಬ್ಬಿಂಗ್ ರೇಟ್ಸ್ ಅಂತ ಹೇಳ್ತಾರೆ ಸರ್, ಈ ಬ್ರೋಕರ್ಗಳು.
ಹ್ಞೂ
ನನಗೆ ಗೊತ್ತಿರೋ ತುಂಬ ಜನ ನಿರ್ಮಾಪಕರುಗಳಿಗೆ, ನಿರ್ದೇಶಕರಿಗೆ ಚೀಟ್ ಮಾಡೋರು ಸರ್. ಐವತ್ತು ಸಾವಿರ ಕೊಡೋ, ಇಪ್ಪತ್ತು ಸಾವಿರ ಕೊಡೋ, ಒಂದು ಲಕ್ಷ ಕೊಡೋ, ಎರಡು ಲಕ್ಷ ಕೊಡೋ, ಮಾಡಿಸ್ಕೊಡ್ತೀನಿ ಅಂತ. ಹೌದು, ಡಬ್ಬಿಂಗ್ ಮಾಡೋ ರೈಟ್ಸ್ ಮಾಡೋರು ಎಲ್ಲಿದ್ದಾರೋ ಏನೋ ದೇವ್ರಣೆಗೂ ಇವತ್ತಿಗೂ ಗೊತ್ತಿಲ್ಲ ಸರ್. ಅವ್ರೇನು ಭೂಮಿ ಮೇಲೆ ಅವರೋ ಆಕಾಶದಲ್ಲವರೋ ಇವತ್ತಿಗೂ ನಾನು ಕಣ್ಣಾರೆ ನೋಡಿಲ್ಲ ಸರ್.
ಹ್ಞೂ ಈ ಏಜೆಂಟ್ರುಗಳ ಕೆಲಸವೇ ಇದು.
ಏಜೆಂಟ್ರ ಕೆಲಸ, ಅದರಲ್ಲಿ ಪ್ರಾಮಾಣಿಕವರಿದ್ದಾರೆ ಸರ್.
ಹಾಂ
ಪಾಪ ಅವರು ಸಿನಿಮಾ ಪ್ರಾಮಾಣಿಕವಾಗಿ ಮಾಡಿರೋರು ಇದ್ದಾರೆ, ಪ್ರಾಮಾಣಿಕವಾಗಿ ಅವ್ರದ್ದೇನೋ ಸರ್ವಿಸ್ ಚಾರ್ಜಸ್ ಇರುತ್ತೆ, ಅದು ಇಸ್ಕೊಳ್ಳಿ. ಇದನ್ನು ಬಿಟ್ಟು ಇನ್ನೊಂದು ವರ್ಗ ಇದೆ, ಫ್ರಾಡ್ ವರ್ಗ. ಅವ್ರು ನೀವು ಸೋತೋಗ್ಬಿಟ್ಟಿರ್ತೀರ ಅಥವಾ ಗೆದ್ದು ಬಿಟ್ಟಿರ್ತೀರ ಅಂದ್ಕೊಳ್ಳಿ, ನಿಮ್ಗೆ ಒಂದಕ್ಕೆ ಹತ್ತಾಸೆ ತೋರಿಸ್ಬಿಡಿದ್ರ ಸರ್, ಫ್ಲೈಟಲ್ಲಿ ಹೋಗಬೇಕು, ಅಲ್ಲೊಂದು ಮೀಟಿಂಗ್ ಮಾಡಬೇಕು, ನೀವು ಕೋಟಿಗಟ್ಟಲೆ ಸಿನಿಮಾ ಮಾಡಿ ನೀವು ಅವನಿಗೆ ಊಟ ತಿಂಡಿ ಕೊಟ್ಟು ಫ್ಲೈಟಲ್ಲಿ ಹೋಗೋದು ಖರ್ಚು ನೀವೇ ಕೊಡಬೇಕು, ಅದು ಚೀಟಿಂಗು.
ಹ್ಞೂ
ಬಿಸ್ನೆಸ್ ಮಾಡೋನಿಲ್ಲ ಸರ್, ನಿಮ್ಮ ಹುಡ್ಕೊಂಬರ್ತಾನೆ, ಎಷ್ಟಪ್ಪ ರೇಟ್ ಅಂತ ಕೇಳ್ತಾನೆ, this is this rate, okay finish. But ಅವರು ಬರೋದು ಲೇಟು, ತಾಳ್ಮೆ ಇರಬೇಕು, ಅದು ಅದಿಲ್ಲ ಸರ್ ಆ್ಯಕ್ಚುಲಿ. ಇನ್ನು ಸೋಲ್ಸೋದು, ಮತ್ತು ಚರ್ಮ ಸೋತವನ್ನ ಸಾಯಿಸೋದು, ಅದನ್ನು ತುಂಬ ಜನ ಮಾಡ್ತಾರೆ.
ಅಂದರೆ ಸೋತವನನ್ನು ಕೂಡ ಇಲ್ಲಿ ಮತ್ತು ಅವನ ಚರ್ಮ ಸಹಿತಕ್ಕೆ ಸುಲಿಯುವ ಕೆಲಸ. ಹಾಂ,
ದಯವಿಟ್ಟು ಮಾಡಬೇಡಿ ಸರ್, ದುರುಪಯೋಗ ಪಡಿಸ್ಕೊಳೋದು.
ಅವನ ಡೆಸ್ಪರೇಟನ್ನು ದುರುಪಯೋಗ ಮಾಡ್ತಾರೆ.
ಇನ್ನು ಓ ಟಿ ಟಿ ಅಂತ ಇದೆ ಸರ್. ಓ ಟಿ ಟಿನ ಅದು ಇದುವರೆಗೂ ನನಗೂ ಪ್ರಾಮಾಣಿಕವಾಗಿ ಇದುವರೆಗೂ ಆಗಿದೆ ಅಂತ ಒಬ್ಬರೂ ಹೇಳಿಲ್ಲ ಸರ್. ದೊಡ್ಡ ದೊಡ್ಡ ಪ್ರೊಡಕ್ಷನ್ ಕಂಪ್ನಿಗಳಿಗೆ ಆಗಿರೋದು ನಾವು ನೋಡಿದ್ದೀವಿ ಸರ್. ಅದೇ ಅವರಿಗೆ ಗುಡ್ ವಿಲಿಗಾಗಿದೆ ಸರ್, ಅವ್ರವ್ರ ಗುಡ್ ವಿಲಿಗೆ, ಅವ್ರವ್ರ ಬಲಾಢ್ಯಕ್ಕೆ, ತಾಕತ್ತಿಗಾಗಿದೆ. ಓ ಟಿ ಟಿದು ಆ ಕತೆ ಸರ್. ಎಲ್ಲಿ ಯಾರು ಮಾಡ್ತಾರೆ, ಹೆಂಗೆ ವರ್ಕ್ ಆಗುತ್ತೆ ಅಂತ ಇವತ್ತಿನವರೆಗೂ ಗೊತ್ತಿಲ್ಲ. ಯಾರೋ ಇದು ಅದ್ರ ಡಿಕೋಡಿಂಗ್ ಹೇಳಿ ಹೇಳೇ ಇಲ್ಲ ಸರ್. Major problem sir. ಇನ್ನು ಸ್ಯಾಟ್ಲೈಟ್ ಅವ್ರು ಸರ್, ಹೀರೋ ಹೀರೋ ಇದ್ದರೆ ಬನ್ನಿ, ಅಥವಾ ವಿತೌಟ್ ಹೀರೋ ನೀವು ಥಿಯೇಟ್ರಲ್ಲಿ ಸಕ್ಸಸ್ ಆಗಿ ಬನ್ನಿ. ಥಿಯೇಟ್ರಲ್ಲಿ ಸಕ್ಸಸ್ ಆಗಿ ಇಲ್ಲಿ ಬಿಟ್ಟಿರ್ತಾನೆ
ಒಂದು ಸಟ್ರ ಥಿಯೇಟ್ರಲ್ಲಿ ಸಕ್ಸಸ್ ಆದರೆ ಅವ್ರ ಹತ್ರ ಹೋಗುವ ಪ್ರಶ್ನೆ ಬರೋದಿಲ್ಲ, ಅವರೇ ನಿಮ್ಮ ಹತ್ರ ಬರ್ತಾರೆ ಅಲ್ವಾ?
ಅದು ಸರ್. ಇಲ್ಲಿ ಸಕ್ಸಸ್ ಫಸ್ಟ್ ಆಫ್ ಆಲ್ ಏನು ಗೊತ್ತಾ, ಅವ್ರಿಗೂ ಗೊತ್ತಿರುತ್ತೆ ಅನ್ಸುತ್ತೆ, ಇವ್ರು ನಾವು ಸಕ್ಸಸ್ ಆಗಿ ಬಿಡಲ್ಲ ಇವ್ರು ಯಾರು ಅಂತ.
ಹಾಂ,
ಏಕೆ ನೀವು ಥಿಯೇಟ್ರಿಗೆ ಹಾಕಿದ ತಕ್ಷಣ ಅಲ್ಲಿ ಟೆಲಿಗ್ರಾಮಲ್ಲಿ ನೋಡ್ಬಿಡ್ತಾರಲ್ಲ, ಟೆಲಿಗ್ರಾಮಲ್ಲಿ ಪಿಕ್ಚರ್ ಬಂದ್ಬಿಡುತ್ತೆ, ಟೆಲಿಗ್ರಾಮಲ್ಲಿ ಎಲ್ಲ ನೋಡ್ತಾರೆ. ಸೊ ಇನ್ನೆಲ್ಲಿ ನೋಡ್ತಾರೆ ಸರ್? ಪ್ರೊಡ್ಯೂಸರ್ನ ಯಾವ್ಯಾವ ಆ್ಯಂಗಲಲ್ಲಿ ಕಿಲ್ ಮಾಡ್ಬೋದು ಬಿಸ್ನೆಸ್
ಈಗ ಟೆಲಿಗ್ರಾಮಲ್ಲಿ ಫ್ರೀಯಾಗಿ ಸಿನಿಮಾ ಕೊಡಬಾರ್ದು ಅಂತ ರೂಲ್ಸ್ ಎಲ್ಲ ಮಾಡಲಿಕ್ಕೆ ಆಗೋದಿಲ್ಲ ಅದು
ಸರ್. ಅದು ಮಾಡಬೇಕಾಗಿದ್ದು ಮೊದಲನೇದು ಗೌರ್ಮೆಂಟು ಕೋಟ್ಯಾಂತರ ರೂಪಾಯಿ ಗಟ್ಟಲೆ ಪ್ರೊಡ್ಯೂಸರಿಂದ ಟ್ಯಾಕ್ಸ್ ಕಟ್ಟುತ್ತಲ್ಲ ಸರ್, ಸರ್ಕಾರ ಮಾಡ್ಬೇಕು ಸರ್. ಸರ್ಕಾರಕ್ಕೆ ಅದಕ್ಕೆ ಕು ವರ್ಷಕ್ಕೆ ನೂರಾರು ಕೋಟಿ ಲಾಸ್ ಸರ್. ಸಣ್ಣ ಜಾಬ್ ಸರ್ ಅದು, ನೂರಾರು ಕೋಟಿ ಗೌರ್ಮೆಂಟಿಗೆ ಲಾಸ್ ಆಗ್ತಿದೆ. ಆಮೇಲೆ ಇದಕ್ಕೆ ಚೇಂಬರು ಏನಾದ್ರು ಮಾಡಿ ಗೌರ್ಮೆಂಟಿಗೆ ಪ್ರೆಷರೈಸ್ ಮಾಡಬೇಕು. ಇದು ಪೊಲೀಸ್ ಡಿಪಾರ್ಟ್ಮೆಂಟ್ ಆ್ಯಕ್ಟಲ್ಲಿ ಬರುತ್ತೆ. ಓಕೆ, ಅಲ್ಲಿಗೆ ಚೇಂಬರು ಪ್ರೆಷರೈಸ್ ಮಾಡಬೇಕು. ಚೇಂಬರ್ ಮಾಡ್ತಿಲ್ಲ. ಚೇಂಬರು ಮಾಡಿಲ್ಲ ಅಂದರೆ ಅಲ್ಲಿ ಅವ್ರಿಗೆ ಗೊತ್ತಿಲ್ಲ ಆ್ಯಕ್ಚುಲಿ ಎಕ್ಸಿಬ್ಯೂಟರ್ಸ್ಗೆ ಏನಕ್ಕೆ ಬರ್ತಿಲ್ಲ ಅಂತ. ಅವರು ಎಕ್ಸಿಬ್ಯೂಟರ್ಸ್ ಎಲ್ಲ ಚೇಂಬರ್ ಮೇಲೆ ಪ್ರೆಷರೈಸ್ ಆಗಬೇಕು. ಆಮೇಲೆ ಇದನ್ನು ಮಾಡಬೇಕಾಗಿದ್ದಾರೆ ಗೊತ್ತಾ, ಹೀರೋಗಳು ಪ್ರೆಷರೈಸ್ ಮಾಡ್ಬೇಕು ಸರ್, ಪ್ರೊಡ್ಯೂಸರ್ಗಳು ಪ್ರೆಷರ್, ಡೈರೆಕ್ಟರ್ಗಳು ಪ್ರೆಷರೈಸ್ ಮಾಡಬೇಕು. ಅದು ಯಾರು, ನಾನೊಬ್ಬನೇ ಹೋಗಿ ಕಂಪ್ಲೇಂಟ್ ಕೊಟ್ಟರೆ ನಂತರ ನೂರು ನೂರು ಜನ ಹೋಗಿ ಕಂಪ್ಲೇಂಟ್ ಕೊಡೋದಲ್ಲ ಸರ್, ಒಂದು ಸಾವಿರ ಜನ ಹೋಗಿ ಕಂಪ್ಲೇಂಟ್ ಕೊಡ್ಬೇಕು ಸರ್, ಒಂದು ಸಾವಿರ ಜನ ಹೋಗಿ ಸ್ಟ್ರೈಕ್ ಮಾಡ್ಬೇಕು ಸರ್, ಒಂದು ಸಾವಿರ ಜನ ಹೋಗಿ ಹೇಳಬೇಕು. ಅದನ್ನು ಫೋರ್ಸ್ಫುಲಿ ಹೇಳಿದ್ರೆ ಮಾತ್ರನೇ ವರ್ಕ್ ಆಗುತ್ತೆ ಸರ್. ಇಲ್ಲಿ ಹತ್ತು ಜನ ಇಪ್ಪತ್ತು ಜನಕ್ಕೆ ಇವಾಗ ಮಾತು ನಡೆಯಲ್ಲ ಸರ್. ಸಾವಿರ ಜನ ಹೋಗಿ ಅಟ್ ಎ ಟೈಮ್ ಇದ್ದರೆ ಆಗುತ್ತೆ, ಇಲ್ಲಾಂದರೆ ಯಾವುದಕ್ಕಾಗಲ್ಲ. ಬರ್ತಿಲ್ಲ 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 ಜನ ಅಂತಾರೆ. ಜನ ಬರದೇ ಇರೋಕ್ಕೆ ಸಿನಿಮಾದವ್ರು ನಾವೇನು ಮಾಡಿದ್ದೀವಿ,
ಅಥವಾ ಬರುವ ಹಾಗೆ ಏನು ಮಾಡಿದ್ದೀವಿ?
ಬರುವಾಗೆ ಬರ್ದಿರೋದಕ್ಕೆ ಮಾಡಿದ್ದೀವಿ, ಬರುವಾಗ ಏನು ಮಾಡಿಲ್ಲ.
ಹ್ಞೂ,
ಬರದೇ ಇರೋದಕ್ಕೆ ಏನೇನು ಮಾಡ್ಬೇಕು ಅದನ್ನೆಲ್ಲ ಸಿಸ್ಟಮೆಟಿಕ್ಕಾಗಿ ಮಾಡಿದ್ದೀವಿ ಸರ್. ಬರೋದಕ್ಕೆ ಏನು ಮಾಡಿಲ್ಲ. ಈಗ ಎಕ್ಸಾಂಪಲ್ ನೋಡಿ ಸರ್, ಬ್ರೀತಿಂಗ್. ಈಗ ನಿಮಗೆ ಒಂದು ಸಣ್ಣ ಕತೆ ಹೇಳ್ತೀನಿ ಸರ್. ಆ್ಯಕ್ಚುಲಿ ನೀವು ಯಾವುದೇ ಮರ ನೋಡಿ ಸರ್, ಮರದ ಕೆಳಗಡೆ ಚಿಕ್ಕ ಚಿಕ್ಕ ಮರಗಳು ಬೆಳೆದಿರುತ್ತೆ. ನಮ್ಮಲ್ಲಿ ಯಾವುದೇ ಒಂದು ಸಿನಿಮಾ ರಿಲೀಸ್ ಆದಾಗ ಹೀರೋಗಳು ರಿಪೋರ್ಟ್ ನೋಡಿ ಈ ಸಿನಿಮಾ ಚೆನ್ನಾಗಿದೆ ಒಂದು ಟ್ವೀಟ್ ಮಾಡೋದು, ಅಥವಾ ಒಂದು ಬೈಟ್ ಕೊಡೋದು, ಅಥವಾ ಥಿಯೇಟ್ರಿಗೆ ಬಂದು ವಿಸಿಟ್ ಮಾಡೋದು ಯಾರು ಮಾಡಿದ್ದಾರೆ ಸರ್?
ಅವರವ್ರ ಗ್ಯಾಂಗ್ ಹೇಗೆ ಮಾಡ್ತಾರೆ ಅಷ್ಟೆ.
ಅದೇ ಅವರವರ ಸರ್ಕಲಿಗೆ ಮಾಡಿದ್ದಾರೆ ಸರ್.
ಹ್ಞೂ, ಸಾಮೂಹಿಕವಾಗಿ ಮಾಡಿಲ್ಲ.
ಅವರವ್ರ ಸಾಮೂಹಿಕವಾಗಿ ಯಾರು ಅನ್ನೋನ್ ಪೀಪಲ್ಲಿಗೆ ದಯವಿಟ್ಟು ಮಾಡಿ ಸರ್.
ಅದ್ರ ಹಿಂದೆ ಅವ್ರಿಗೆ ಪ್ಲಸ್ ಇದೆ ಸರ್. ಯಾಕೆಂದರೆ ಆ ಸಿನಿಮಾ ಥಿಯೇಟ್ರಲ್ಲಿ ಒಂದು ಇಪ್ಪತ್ತೈದು ದಿನ ಇಳ್ಕೊಂಬಂದರೆ ಇಪ್ಪತ್ತೈದು ದಿನ ಆ ರುಚಿ ಸಿನಿಮಾ ತೋರಿಸೋ ರುಚಿನ ಆ ಸಿನಿಮಾ ತೋರಿಸಿರುತ್ತೆ. ನೆಕ್ಸ್ಟ್ ನಿಮ್ಮ ಸಿನಿಮಾ ಬರುತ್ತೆ ಗೊತ್ತಾ, ಅಲ್ಲಿ ಐನೂರು ಜನ ನೋಡಿದರೆ ನಿಮ್ಮ ಸಿನಿಮಾಗೆ ಎರಡು ಸಾವಿರ ಜನ ನೋಡ್ತಾರೆ ಸರ್. ನೀವು ಆ ಸಿನಿಮಾನ ಕಿಲ್ ಮಾಡಿಸಿದ್ರಿ ಅಂದ್ಕೊಳ್ಳಿ, ನಿಮ್ಗೆ ಆ ಐನೂರು ಜನ ಕಿಲ್ ಆಗ್ಬಿಡ್ತಾರೆ, ಆಡಿಯನ್ಸ್ ನಿಮಗೆ ಕಮ್ಮಿ ಆಗ್ತಾರೆ ಸರ್. ಇದನ್ನು ಹೀರೋಗಳಾಗಲಿ, ದೊಡ್ಡ ಪ್ರೊಡಕ್ಷನ್ಸ್ ಆಗಲಿ, ಏನೋ ರಿಪೋರ್ಟ್ ಚೆನ್ನಾಗಿದೆಯಾ,
ಅಲ್ಲ, ಆಮೇಲೆ ನಮ್ಮಲ್ಲಿ ಎಂಥ ಒಂದು ಪರಿಸ್ಥಿತಿ ಇದೆ ಅಂದರೆ, ಈಗ ದುನಿಯಾ ವಿಜಿದು ಸಿನಿಮಾ ಬರ್ತಾ ಇದೆ, ಸುದೀಪ್ ಸಿನಿಮಾನೂ ಬರ್ತಾ ಇದೆ. ಈಗ ನಮಗಿಬ್ಬರು ಸಿನಿಮಾನೂ ಪ್ರೀತಿಯೇ, ಇಬ್ಬರು ಸಿನಿಮಾನೂ ನೋಡ್ತೇವೆ. ಆದರೆ ಅವರವರೊಳಗೆ ಟಕಫರ್ ಶುರುವಾಗಿದೆ. ಈಗ ಒಬ್ಬರ ಮೇಲೆ ಒಬ್ಬರು ಮಾತಾಡ್ತಾ ಇದ್ದಾರೆ. ಈಗ ಇದು ಏನು ಸಂಜ್ಞೆಯನ್ನು ಕೊಡ್ತದೆ, ಏನು ಸೂಚನೆಯನ್ನು ಕೊಡ್ತದೆ?
ನೆಗೆಟಿವ್ ವೈಬ್ಸ್
ಹಾಂ, ಅಂದರೆ ಈ ಥರದ ಒಂದು ಸೌಹಾರ್ದತೆ ಕೂಡ ನಮ್ಮಲ್ಲಿಲ್ಲ ಅಂತ.
sir. End of the day ಹಿಂಗೆ ಹಿಂಗೆ ಹೋಗುತ್ತೆ ಸರ್ ಅಲ್ಲಿ ಲಾಸು, ಹಿಂಗೆ ಹಿಂಗೆ ಹೋಗ್ತಿರುತ್ತೆ. ಅದರಿಂದ ಅಲ್ಟಿಮೇಟ್ಲಿ ಏಟ್ ತಿನ್ನೋದೇ ಸರ್. ನಾನು ಅದಕ್ಕೆ ಸೇವ್ ಪ್ರೊಡ್ಯೂಸರ್ಸ್ ಅನ್ನೋ ಕಾನ್ಸೆಪ್ಟೇ ನಾನು ಹೇಳ್ತಾ ಇರೋದು. ಇದೆಲ್ಲ ನನಗೋಸ್ಕರ ಇದು ಇವತ್ತವರೆಗೂ ಹೇಳಿದ್ದು. ಇಲ್ಲಿ ಡೈರೆಕ್ಟ್ರಾಗಿ ನನಗೆ ಅವಕಾಶ ಕೊಡಿ, ನನಗೆ ಚಾನ್ಸ್ ಕೊಡಿ ಅಂತ ಎಲ್ಲೂ ಹೇಳಿಲ್ಲ ಸರ್. ನಂಗೆ ಚಾನ್ಸ್ ಕೊಡಬೇಡಿ, ಈ ಧೈರ್ಯವಾಗಿ ಯಾರು ನಿರ್ದೇಶಕನು ಹೇಳಲ್ಲ ಸರ್. ಮೋಸ್ಟ್ಲಿ ನಾನು ಒಬ್ಬನೇ ಅನ್ಸುತ್ತೆ,
ಅಲ್ಲ, ಇನ್ನು ಮುಂದೆ ನಿಮಗೆ ಚಾನ್ಸಿನ ಪ್ರಶ್ನೆ ಇಲ್ವಲ್ಲ, ಬಂದ ಚಾನ್ಸನ್ನು ನೀವೇ ಬಿಡ್ತಾ ಇದ್ದೀರಲ್ಲ.
ನಾನೇ ಬಿಡ್ತಿದ್ದೀನಿ, ಬೇಡ ಸರ್ ನಾನು ನಾನು ಮಾಡಲ್ಲ ಅಂತ. ಸೇವ್ ಪ್ರೊಡ್ಯೂಸರ್, ಏಕೆಂದರೆ ತುಂಬ ಜನಕ್ಕೆ ಅವರು ಊಟ ಹಾಕ್ತಾರೆ, ಅನ್ನ ಹಾಕ್ತಾರೆ, ರಿಟರ್ನ್ ಇಲ್ಲ, ಸಿನಿಮಾದಲ್ಲಿ ರಿಟರ್ನ್ ಇಲ್ಲ ಅಂತ ಗೊತ್ತಿದ್ದು ಇನ್ವೆಸ್ಟ್ ಮಾಡ್ತಿದ್ದಾರೆ. ನಿಮಗೆ ಬಿಸ್ನೆಸ್ ಬೇರೆ, ಸಿನಿಮಾಗೆ ಇನ್ವೆಸ್ಟ್ ಮಾಡೋ ಆ್ಯಂಗಲ್ ಬೇರೆ. ಬೇರೆ ಬಿಸ್ನೆಸ್ಸಿಗೆ ನೂರು ರೂಪಾಯಿ ಬರುತ್ತೆ ಅಂತ ಗೊತ್ತಿರುತ್ತೆ, ಅಲ್ಲಿ ಇನ್ವೆಸ್ಟ್ ಮಾಡ್ತಾರೆ. ಸಿನಿಮಾಗೆ ಅವ್ರಿಗೆ ನೈಂಟಿ ಪರ್ಸೆಂಟ್ ಗೊತ್ತಿದೆ, ಒಂದು ಹಾರ್ಟ್, ಒಂದು ಕಲೆ, ಒಂದು ಕಲಾ ಸೇವೆ ಅಂತಲೇ ಬರೋ ಪರ್ಸೆಂಟೇಜ್ ಜಾಸ್ತಿ ಇದೆ ಸರ್. ಅಂಥವ್ರನ್ನ ನಾವು ಉಳಿಸ್ಕೋಬೇಕಲ್ಲ ಸರ್. ಅದಕ್ಕೆ ಸೇವ್ ಪ್ರೊಡ್ಯೂಸರ್. ನಿರ್ಮಾಪಕರಿಗೋಸ್ಕರ ನಾವು ಇದ್ಲು ಬದಲಾವಣೆ ಎಲ್ಲ ನಾವು ಮಾಡಬೇಕು. ನಾವು ನಿರ್ಮಾಪಕರಿಗೋಸ್ಕರ ಹೆಗಲು ಕೊಡಬೇಕು, ನಿರ್ಮಾಪಕರಿಗೋಸ್ಕರ ನಾವು ನಿಲ್ಬೇಕು ಸರ್. ಇದು ಒಬ್ಬರ ಕೈಲಿ ಸಾಧ್ಯ ಇಲ್ಲ ಸರ್. ಇದು ನಾನು ಇಲ್ಲಿ ತುಂಬ ಚಿಕ್ಕವನು ಆ್ಯಕ್ಚುಲಿ. ಓಕೆ, ದೊಡ್ಡ ದೊಡ್ಡ ಹೀರೋಗಳು ಮಾಡಬೇಕು, ದೊಡ್ಡ ದೊಡ್ಡ ನಿರ್ದೇಶಕರುಗಳು ಮಾಡಬೇಕು, ದೊಡ್ಡ ದೊಡ್ಡ ಆ್ಯಕ್ಟರ್ಗಳು ಮಾಡಬೇಕು, ದೊಡ್ಡ ದೊಡ್ಡ ಟೆಕ್ನಿಷಿಯನ್ಸು, ಸ್ಟುಡಿಯೋ, ಜೊತೆಗೆ ಮೀಡಿಯಾ, ಯಾರ್ಯಾರು ಕಮರ್ಷಿಯಲ್ ತೊಗೊತಾರಲ್ಲ ಸರ್ ಪ್ರೊಡ್ಯೂಸರಿಂದ, ಅವರಷ್ಟು ಜೊತೆಗೆ ನಿಲ್ಲಬೇಕು ಸರ್. ಯಾಕೆಂದರೆ ಒಬ್ಬ ನಿರ್ಮಾಪಕ ಒಂದು ಸಿನಿಮಾ ಗೆದ್ದರೆ ಅವ್ನು ದುಡ್ಡು ತೊಗೊಂಡು ಬಂದು ಮತ್ತೆ ಅಗೈನ್ ಸ್ಪೆಂಡ್ ಮಾಡಿ ಮತ್ತೆ ಎಲ್ರಿಗೂ ಕಮರ್ಷಿಯಲ್ ಕೊಡ್ತಾನೆ. ಅವನು ಆ್ಯಕ್ಟ್ರ್ ಮೇಲೆ ಹಾಕ್ತಾನೆ, ಅಡ್ವರ್ಟೈಸ್ಮೆಂಟ್ ಮೇಲೆ ಹಾಕ್ತಾನೆ, ಇನ್ನೇನು ಎಕ್ವಿಪ್ಮೆಂಟ್ ಮೇಲೆ ಹಾಕ್ತಾನೆ. ಇಂಡಸ್ಟ್ರಿಗೆ ಗ್ರೋತಿಂಗ್ ಹೆಲ್ಪ್ ಆಗುತ್ತೆ ಸರ್. ನಾವು ಅವ್ರನ್ನ ಕಿಲ್ ಮಾಡ್ಕೊಂಡು ಕಿಲ್ ಮಾಡ್ಕೊಂಬಂದರೆ ಸಿನಿಮಾಗಳ ಸಂಖ್ಯೆ, ಅದೇ ಕ್ವಾಲಿಟಿ ಆಫ್ ಪ್ರೊಡಕ್ಷನ್ಗಳ ಸಂಖ್ಯೆ ಕಮ್ಮಿ ಆಗ್ತಾ ಹೋಗುತ್ತೆ. ಕೊನೆಗೆ ಪ್ರೊಡ್ಯೂಸರ್ ಏನು ಮಾಡ್ತಾನೆ, ನೂರು ಕೊಡೋ ಜಾಗದಲ್ಲಿ ಐವತ್ತು ರೂಪಾಯಿ ಕೊಟ್ಟಿರ್ತಾನೆ. ಅಷ್ಟೇ, ನಾವು ಯಾವತ್ತೂ ನೂರು ಕೊಡೋ ಜಾಗದಲ್ಲಿ ಅವನ್ನ ಗೆಲ್ಲಿಸಿ ನೂರೈವತ್ತು ಕೊಡೋ ಥರ ಮಾಡಿಸ್ಕೋಬೇಕು ನಾವು.
ಮಾಡಬೇಕು, ಅದಾಗೋದಿಲ್ಲ ಅದು.
ಅದು ನಾವು ಎಲ್ಲಿ ಮಾಡ್ತಿದ್ದೀವಿ ಸರ್? ಪ್ರೊಡ್ಯೂಸರ್ನ ಎಲ್ಲಿ ನಮ್ಗೆ ದುಡ್ಡು ಕೊಡ್ತಿಲ್ಲ ಅಂದರೆ ಅವ್ನು ಲಾಸಲ್ಲಿದ್ದಾನೆ ಅಂತ ಅರ್ಥ. ಇಷ್ಟೇ ಮ್ಯಾಟ್ರ್. ಹಿಂಗೆ ಹಿಂಗೆ ಆಗ್ತಿದೆ ಸರ್. ಅಂದರೆ ಇಂಡಸ್ಟ್ರಿ ಒಳಗಡೆ ಇರುವಂಥ Small small crimes sir ಇದೆಲ್ಲ ನಾವು ನಾವು ಮಾಡ್ಕೊಂಡಿರೋ ಕ್ರೈಮ್ಸ್.
ಆಮೇಲೆ ನೀವು ಒಂದು ಮಾತು ಹೇಳಿದ್ರಿ, ಹೀರೋಗಳನ್ನು ಹಾಕ್ಕೊಂಡ್ರೆ ಮಾತ್ರ ಒಂದು ಹಂತದ ಬಚಾವಿದೆ ಇಲ್ಲಿ, ಹೊಸಬರನ್ನು ಅಥವಾ ಯಾವುದೋ ಶೋನಲ್ಲಿ ಮಿಂಚಿದ್ರು ಇನ್ನೊಂದು ಮಗದೊಂದು ಅದು ಆಗೋದಿಲ್ಲ ಅಂತ.
ಸರ್, ಸೋಷಿಯಲ್ ಮೀಡಿಯಾದಲ್ಲಿ ಇರೋ ಹೀರೋಗಳು ಥಿಯೇಟ್ರಿಗೆ ಕರೆಸೋ ಕೆಪಾಸಿಟಿ ಇಲ್ಲ ಸರ್.
ಈಗ ನಿಮ್ಮಲ್ಲಿ ನಿಮ್ಮ ಅನುಭವ ಏನು?
ಸರ್, ಹಂಡ್ರೆಡ್ ಪರ್ಸೆಂಟ್ ಇದು ನನಗೆ ಸ್ವಂತ ಅನುಭವ. ನೀವು ಟೂ ಜಿ ಬಿ ಹೀರೋಸ್ ಅಂತ ಹೇಳ್ತೀನಿ. ಟೂ ಜಿ ಬಿ ಅವ್ನ ಮೊಬೈಲಲ್ಲಿ ರೀಚಾರ್ಜ್ ಇರೋವರೆಗೂ ಮಾತ್ರ ಅವ್ನು ಹೀರೋ. ಆ ಟೂ ಜಿ ಬಿ ಖಾಲಿ ಆಯಿತು ಅಂದರೆ ಅವ್ನು ಖಾಲಿ. ಅವನ ನೂರು ರೂಪಾಯಿ ಕೊಟ್ಟು ಥಿಯೇಟ್ರಿಗೆ ನೋಡಲ್ಲ ಸರ್. ಫ್ರೀಯಾಗಿ ನೋಡೋದಕ್ಕೆ ರೆಡಿ ಇದ್ದಾರೆ. ದುಡ್ಡು ಕೊಟ್ಟು ನೋಡೋ ಹೀರೋಗಳೇ ಬೇರೆ. ಫ್ರೀಯಾಗಿ ಸೋಷಿಯಲ್ ಮೀಡಿಯಾದಲ್ಲಿ ನೋಡೋ ಯಾರ್ಯಾರನ್ನ ನೋಡ್ತಿದ್ದೀರೋ social media celebrities, there is a free. ಅವರಿಂದ ನಯಾ ಪೈಸೆನೂ ಕನೆಕ್ಟ್ ಆಗಿಲ್ಲ ಸರ್, ಕನೆಕ್ಟ್ ಆಗಲ್ಲ. ಅದು ತುಂಬ ಜನ ಡೈರೆಕ್ಟ್ರುಗಳಿಗೂ ಗೊತ್ತು, ನನಗೂ ತುಂಬ ರಿಯಲೈಸ್ ಆಯಿತು ಸರ್
ಈ ಸಿನಿಮಾದಿಂದ.
Hundred percent. ಇನ್ನೊಂದೇನು ಅಂದರೆ, ಹೀರೋಗಳಿಗೆ ಓಪನಿಂಗ್ ಬರುತ್ತೆ, ಅದು ಹೀರೋ ತಾಕತ್ತದು, ಅವ್ರ ಫೇಸ್ ಒಂದು ಅಟ್ರಾಕ್ಷನ್. ಹಿಂದೆ ಮಾಡಿರೋ ಒಳ್ಳೆ ಸಿನಿಮಾಗಳು ಈಗ ಬರೋ ಸಿನಿಮಾಗಳಿಗೆ ಪ್ಲಸ್ ಆಗಿರುತ್ತೆ. ಹೀರೋ ಓಪನಿಂಗ್ ಬರುತ್ತೆ, ಅದು ಮತ್ತು ಮೀಡಿಯಾನವ್ರಿಗೆ ದಾರಿ ಮಾಡಿಕೊಡುತ್ತೆ. ಒಳಗಡೆ ಬಂದಮೇಲೆ ಕಂಟೆಂಟ್ ಚೆನ್ನಾಗಿದ್ದರೆ ಡೈರೆಕ್ಟ್ರ್ ತಾಕತ್ತು, ಹೀರೋ ಓಪನಿಂಗ್ ಕರ್ಸೋ ತಾಕತ್ತು, ಒಳಗಡೆ ಬಂದಮೇಲೆ ಡೈರೆಕ್ಟ್ರ್ ಕೂರಿಸೋ ತಾಕತ್ತಿದ್ರೆ ಅದು ಬ್ಲಾಕ್ ಬಾಸ್ಟರ್. ಆಮೇಲೆ ನಾವು ಲಕ್ಕು ಬಗ್ಗೆ ನಾನು ಮಾತಾಡಲ್ಲ ಸರ್, ಅದು ಆಗುತ್ತೆ ಸರ್. ಇನ್ನೂರಕ್ಕೊಂದು ಸಿನಿಮಾ ಲಕ್ಕಲ್ಲಿ ಒಂದು ಸಿನಿಮಾ ಗೆದ್ಬಿಡುತ್ತೆ ಸರ್ ಅದು. ಓಕೆ, ಅದ್ರ ಬಗ್ಗೆ ನಾವು ಮಾತಾಡೋದು ಅದು ಎಲ್ರಿಗೂ ಸಿಗಲ್ಲ, ಅದು ಯಾವುದೋ ಒಂದು ಆಗುತ್ತೆ. ಅದನ್ನು ನಾವು ರೆಫರೆನ್ಸ್ ಆಗಿ ಇಟ್ಕೊಂಡು ನಾವು ಯಾವುದೇ ಕಾರಣಕ್ಕೂ ಮಾತಾಡಬಾರ್ದು. ಮತ್ತು ನಾನು ಯಾವುದೇ ಇದರಲ್ಲೂ ಹೀರೋಗಳು ಸಿನಿಮಾ ರೆಫರೆನ್ಸ್ ತೊಗೊಳಲ್ಲ, ಲಕ್ ಬೈ ಚಾನ್ಸ್ ಸಿನಿಮಾಗಳು ತೊಗೋಬಾರ್ದು. ಬಲಾಢ್ಯರ ಸಿನಿಮಾ ಇರುತ್ತೆ, ಅದನ್ನು ನಾವು ರೆಫರೆನ್ಸ್ ತೊಗೋಬಾರ್ದು. ಸೊ ಒಂದು ಗ್ಯಾಂಗ್ದು ಸಿನಿಮಾ ಇರುತ್ತೆ, ಎಲ್ಲರೂ ಪ್ರಮೋಟ್ ಮಾಡ್ತಾರೆ, ಒಂದು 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 ಹೆಲ್ತಿ ಟೀಮ್ ಇರುತ್ತೆ, ಅವ್ರ ಟೀಮ್ ಸಪೋರ್ಟ್ ಮಾಡೋದು, ಅದನ್ನು ನಾವು ರೆಫರೆನ್ಸ್ ತೊಗೋಬಾರ್ದು. ಯಾರೂ ಇಲ್ಲದೆ ಆರ್ಗ್ಯಾನಿಕ್ ಆಗಿರೋ ಪೀಪಲ್ ಸಂಖ್ಯೆಗಳು ನಮ್ಮ ಸಂಖ್ಯೆ ಜಾಸ್ತಿ ಇದೆ ಸರ್. ಈ ಬಡವರು ಮಕ್ಕಳು ಸಂಖ್ಯೆ ಜಾಸ್ತಿ ಇದೆ. ಇದ್ರ ಬಗ್ಗೆನೇ ನಾನು ಇದು ಇದುವರೆಗೂ ನಾನು ಮಾತಾಡಿರೋದು ಸರ್. ಏಕೆಂದರೆ ಇಂಡಸ್ಟ್ರಿಗೆ ಬ್ರೀತಿಂಗ್ ಕೊಡ್ತಿರೋದೇ ಈ ಈ ಈ ಸಂಖ್ಯೆ ಜಾಸ್ತಿ ಇರೋದ್ರಿಂದ ಇವರ ಕಷ್ಟ ನೋವುಗಳನ್ನು ನೆಕ್ಸ್ಟು ಸಿನಿಮಾ ಯಾರ್ಯಾರು ನಿರ್ದೇಶಕರು ಮಾಡಬೇಕು ಅಂದ್ಕೊಂಡಿದ್ದೀರಾ, ನಿರ್ಮಾಪಕರು ಮಾಡಬೇಕು ಅಂದ್ಕೊಂಡ ಇಲ್ಲಿ ಈ ಥರದ್ದೆಲ್ಲ ಇನ್ಸಿಡೆಂಟ್ಗಳನ್ನ ಆಗ್ತಿರುತ್ತೆ. ಇವತ್ತು ಇದು ನನಗೆ ಇವತ್ತಾಗಿದೆ, ನಾಳೆ ನೀವು ಸಿನಿಮಾ ರಿಲೀಸ್ ಮಾಡೋ ಅಷ್ಟೊತ್ತಿಗೆ ಬೇರೆನೋ ಆಗಿರುತ್ತೆ. ಬಟ್ ಅದೆಲ್ಲ ಅವೇರ್ ಆಗಿರಲಿ. ಬಟ್ ನಿಮ್ಮ ನಿಮ್ಮ ಕಂಟೆಂಟ್, ನಿಮ್ಮ ಕ್ರಿಯೇಟಿವಿಟಿ ಬೇರೆ, ಅದ್ರ ಬಗ್ಗೆ ನನ್ನ ಕ್ರಿಯೇಟಿವಿಟಿ ಬಗ್ಗೆ ನಾನು ಏನೂ ಮಾತಾಡಲ್ಲ. ಕತೆ, ಸ್ಕ್ರಿಪ್ಟ್ ಅದೆಲ್ಲ ನನಗೆ ಸಂಬಂಧ ಇಲ್ದಿರೋ ವಿಚಾರ. ಬಿಸ್ನೆಸ್ ಆ್ಯಂಗಲ್ಲು, ಒಂದು ಸಿನಿಮಾ ಮುಟ್ಸೋ ಆ್ಯಂಗಲ್ಲು, ಜನಕ್ಕೆ ತಲುಪಿಸೋ ಆ್ಯಂಗಲ್ಲು, ತಲುಪಿಸೋ ಆ್ಯಂಗಲಲ್ಲಿ ಆಗೋ ಸಣ್ಣ ಪುಟ್ಟ ತೊಂದರೆಗಳು ಇವೆಲ್ಲ ಇದೆ. ಇದಕ್ಕೆಲ್ಲ ಮುಂಚೆನೇ ನೀವು ಪ್ರಿಪೇರ್ ಆಗಿರಬೇಕು ಅನ್ನೋದು ನನ್ನ ಥಾಟ್ ಸರ್. ಈ ಈ ಸಿನಿಮಾ ವಿದ್ಯಾರ್ಥಿಗಳು ನನಗೆ ಕೊಟ್ಟಿರೋ ಲೆಸನ್ ಸರ್.
ಇಲ್ಲಿ ಹೀರೋನು ನಾನೇ, ವಿಲನ್ನು ನಾನೇ.
ಬರ್ಲಾ?
ಹ್ಞೂ ಹ್ಞೂ
ವಿದ್ಯಾರ್ಥಿಗಳು ಕಳಿಸಿರೋದು ನನಗೆ
ಪಾಠಶಾಲೆ.
ಪಾಠಶಾಲೆ ಸರ್.
ಹ್ಞೂ ಹ್ಞೂ
ತುಂಬ ಡಿಫ್ರೆನ್ಸ್ ಇದೆ ಸರ್. ನಾನು ಹಿಂದಿನ ಲೂಸ್ಗಳು ಸಿನಿಮಾ ಮಾಡಿದಾಗ ಆಗಿರೋ ಘಟನೆಗಳಿಗೂ ಮತ್ತು ಈಗಿರೋ ಘಟನೆಗಳಿಗೂ ತುಂಬ ಡಿಫ್ರೆನ್ಸ್ ಇದೆ ಸರ್.
ಏನು ವ್ಯತ್ಯಾಸ?
ತುಂಬ ವ್ಯತ್ಯಾಸ. ಅವಾಗಿರೋ ಟೆಕ್ನಿಷಿಯನ್ಸ್ನ ನಿಷ್ಠೆ ಮತ್ತು ಡೆಡಿಕೇಶನ್ ಬೇರೆ, ಪ್ರೀತಿ, ಸಿನಿಮಾ ಮೇಲಿರೋ ಕಾಳಜಿ ಬೇರೆ.
ನಿಷ್ಠೆ, ಪ್ರೀತಿ.
ಸೊ ಇವತ್ತಿರೋ ಬೇರೆ. ಇವಾಗೆಲ್ಲ ಸಿಕ್ಕಾಪಟ್ಟೆ ಶೂಟಿಂಗ್ ಸ್ಪಾಟಲ್ಲೇ ಡಿಜಿಟಲ್ ಅಡಿಕ್ಷನ್ಸ್ ಸರ್. ನಿಮಗೆ ಆ್ಯಕ್ಟ್ರಸಿಂದ ಹಿಡಿದು ಟೆಕ್ನಿಷಿಯನ್ಸು ಬರೀ ಮೊಬೈಲಲ್ಲೇ ಇರ್ತಾರೆ. ನಿಮಗೆ ಕ್ಯಾರೆಕ್ಟರ್ ಒಳಗಡೆ ಕನೆಕ್ಟ್ ಆಗೋದೇ ತುಂಬ ಕಷ್ಟ ಸರ್. ಅವ್ರನ್ನ ಕರ್ಕೊಂಬರೋದೇ ಕಷ್ಟ. ಎಲ್ಲ ಅಲ್ಲಿ ಉಜ್ತಾ ಇರ್ತಾರೆ ಮೊಬೈಲ್ನ. ದಯವಿಟ್ಟು ಮೊಬೈಲ್ನ ಸಿನಿಮಾ ಸೆಟ್ಟಲ್ಲಿ ಯೂಸ್ ಮಾಡದೇ ಇದ್ದರೆ ಇನ್ನೊಂಚೂರು ಬ್ರೆಟ್ ಬೆಟರ್ ಪರ್ಫಾರ್ಮೆನ್ಸ್ ಸಿಗ್ಬೋದು ಮತ್ತು ಕನೆಕ್ಟಿವಿಟಿ ಸಿಗುತ್ತೆ ಅಂತ ನನ್ನ ಅಭಿಪ್ರಾಯ ಸರ್.